ತೋಪು ಜಾತ್ರೆಯ ವಿಶೇಷ ಪ್ರಸಾದ ವ್ಯವಸ್ಥೆಯ ಯಾವ್ಯಾವ ಎಲ್ಲೆಲ್ಲಿ ನಡೀತವು, ಯಾವ ಟೈಮಿಗೆ ನಡೀತೀವಿ ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತೀನಿ. ಮೊದಲಿಗೆ 3, 4, 5, 3 ದಿವಸ ಈ ಉರ್ದು ಶಾಲೆಯ ಆವರಣದಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಪ್ರಸಾದ ಅಂತಂದ್ರೆ ಒಂದು ಸ್ವೀಟು, ಅನ್ನ, ಸಾರು, ಒಂದು ಪಲ್ಯ, ಈ ಪ್ರಕಾರ ನಡಿತೈತಿ. ಎರಡನೇದ್ದು ಬಂಡಿಯವರ ಓಣಿಯಲ್ಲಿ ಅದೇ ತೆರನಾದ ಪ್ರಸಾದ ವ್ಯವಸ್ಥೆ ಇರುತ್ತದೆ.
ಮಧ್ಯಾಹ್ನ ಮಧ್ಯಾಹ್ನ
ಅದೇ ತೆರನಾದ ವ್ಯವಸ್ಥೆ ಮಧ್ಯಾಹ್ನದಲ್ಲಿ. ಮಧ್ಯಾಹ್ನ ಅಂದ್ರೆ ಎರಡು ಎರಡು ಜಾಗದೊಳಗೆ ಊಟದ ಪ್ರಸಾದ ವ್ಯವಸ್ಥೆ ಇರ್ತೈತಿ. ಅದೇ ರೀತಿ 3 ದಿನಾನು ರಾತ್ರಿ ಟೈಮ್ನೊಳಗೆ ನಮ್ಮ ಮುಳಗುಂದದ ಕಲಾಭವನದಲ್ಲಿ ನಡಿತೈತಿ. 3 ದಿನಾನೂ ಇದೇ ರೀತಿ ವ್ಯವಸ್ಥೆ. ರಾತ್ರಿ ಸುಮಾರು 6ರಿಂದ ಅಥವಾ 8ರಿಂದ 10, 11 ಗಂಟೆ ತನಕ ಅಲ್ಲಿ ನಡಿತೈತಿ. ಇಲ್ಲಿ ಮುಂಜಾನೆ 11ರಿಂದ ಸಾಧಾರಣ 3-4 ಗಂಟೆ ತನಕ ಈ ಎರಡು ಜಾಗದಾಗ ಆ ವ್ಯವಸ್ಥೆ ನಡಿತೈತಿ ಅಂತ ಹೇಳಕ್ಕೆ ಬಯಸ್ತೀನಿ.